Hi, hello friends, welcome back to my channel. ನಾನು Archana. ಇವತ್ತೇನು ಮಾರ್ನಿಂಗ್ ಮಾರ್ನಿಂಗ್ ಟೈಮ್ ತೋರಿಸ್ತೀನಿ ಅಂದರೆ, ಎಸ್, ಇವತ್ತು ಸಂಡೇ 8 ಓ ಕ್ಲಾಕ್ಗೆ ನಾನು ಎದ್ದೆ. ಎದ್ದು ನಮ್ಮವ್ರಿಗೆ ಟೀಯನ್ನು ಇಟ್ಟಿದ್ದೀನಿ, ಹುಡುಗರಿಗೆ ಹಾಲು ಕಾಯಿಸಿ ಕೂಡ ರೆಡಿಯಾಗಿ ಇಟ್ಟಿದ್ದೀನಿ. ನನಗೆ ಅಂತ ನಾನು ಡ್ರಿಂಕ್ನ ತಯಾರು ಮಾಡ್ಕೊತಾ ಇದ್ದೀನಿ. ನಾನು ಮಾರ್ನಿಂಗ್ ಟೈಮ್ ಟೀ ಕಾಫಿ ಕುಡಿಯಲ್ಲ, ಈವ್ನಿಂಗ್ ಮಾತ್ರ ಕುಡಿತೀನಿ. ಮಾರ್ನಿಂಗ್ ಯಾವಾಗಲೂ ಇದೇ ಡ್ರಿಂಕ್ನೇ ಕುಡಿತೀನಿ. ಹೇಗೆ ಮಾಡ್ಕೊತಿದ್ದೀನಿ ಅಂತಂದರೆ, ಸೊ ನೀರನ್ನು ಒಂದು 2 ಗ್ಲಾಸ್ ನೀರನ್ನು ಹಾಕಿಬಿಟ್ಟು ಅದಕ್ಕೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ವಾಮು, ಜೀರಿಗೆ, ಮೆಂತ್ಯ ಮತ್ತು ಸೋಂಪು ಇಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ತೀನಿ. ಒಂದು 10-15 ಮಿನಿಟ್ಸು ಚೆನ್ನಾಗಿ ಕುದಿಸಿದ್ರೆ ವಾಟರ್ ಕಲರ್ ಚೇಂಜ್ ಆಗುತ್ತೆ. ಅದನ್ನು ನೀಟಾಗಿ ಶೋಧಿಸ್ಕೊಂಡು 2 ಇಂದ 3 ಡ್ರಾಪ್ಸಷ್ಟು ಲೆಮನ್ ಜ್ಯೂಸನ್ನ ಅದಕ್ಕೆ ಹಾಕ್ಕೊಂಡು ಅದನ್ನು ಕುಡಿತಾ ಇದ್ದೀನಿ. ಸೊ ಎಸ್, ಇದು ವೆಯ್ಟ್ ಲಾಸ್ ಡ್ರಿಂಕ್ ಅಂತಲೇ ಅಂದ್ಕೊಬೋದು. ಮಾರ್ನಿಂಗ್ ಮಾರ್ನಿಂಗ್ ಕುಡಿದ್ರೆ ಸೊ ಇದು ರಿಯಲಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಇದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎಸ್, ಇವತ್ತು ನಮ್ಮ ಹಸ್ಬೆಂಡ್ ಅವರ ಅತ್ತೆಗಳೆಲ್ಲ ಬಂದಿರೋದ್ರಿಂದ ಅವ್ರಿಗೋಸ್ಕರ ನಾನ್ ವೆಜ್ ರೆಸಿಪಿನೂ ಕೂಡ ಮಾಡಿ ಇಟ್ಟು ಮಾರ್ನಿಂಗ್ ಟಿಫನ್ ಮಾಡಿದ್ದೆ. ಆಫ್ಟರ್ನೂನ್ ನಾನ್ ವೆಜ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಆಮೇಲೆ ಉಳಿದಿರೋಂಥ ಕೆಲಸಗಳನ್ನೆಲ್ಲ ಮಾಡಿಕೊಂಡು ಈಗ ನಾನು ನಿಮಗೆ ಸಿಗ್ತೀನಿ.
ಎಸ್ ಫ್ರೆಂಡ್ಸ್, ಮಾರ್ನಿಂಗು ಸಂಡೇ ಹಾಗೆ ಆಗಿರೋದ್ರಿಂದ ಆರಾಮಾಗಿ ಎದ್ದೆ. ಸೊ 8 ಓ ಕ್ಲಾಕ್ ಹಂಗಿದ್ದೆ, 7:30ಗೆ ಎದ್ದಿದ್ದೆ. ಬಟ್ ಹಾಫ್ ಆನ್ ಅವರ್ ಹಂಗೆ ಫೋನ್ ನೋಡ್ಕೊಂಡು ಟೈಮ್ ಪಾಸ್ ಮಾಡಿ 8 ಓ ಕ್ಲಾಕ್ಗೆ ಹೊರಗಡೆ ಬಂದೆ. ಸೊ ಬಂದು ಇರೋ ಕೆಲಸಗಳನ್ನೆಲ್ಲ ಟಿಫನ್ ಮಾಡಿ ಮತ್ತು ಅಡುಗೆ ಮಾಡಿ ಬಟ್ಟೆ ವಾಶ್ ಮಾಡಿಕೊಂಡು, ಸೊ ಎಲ್ಲ ಕೆಲಸಗಳನ್ನೆಲ್ಲ ಮುಗಿಸಿ ಬಟ್ಟೆ ಅದು ಮಡಚಿ ಎತ್ತಿಟ್ಬಿಟ್ಟು ಮತ್ತು ಸ್ನಾನವನ್ನು ಮಾಡಿಕೊಂಡು ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತೇಳ್ಬಿಟ್ಟು ಬಂದೆ. ಎಸ್, ಈಗ ನಾನು ನೆಕ್ಸ್ಟ್ ವೆನ್ಸ್ಡೇ ನ್ಯೂ ಇಯರ್ ಬರ್ತಾ ಇದೆ ಅಲ್ವಾ, ಸೊ ನ್ಯೂ ಇಯರ್ಗೆ ಎಲ್ಲನೂ SHOPPING ಮಾಡಿ ಇಕ್ಕಿದ್ದೀನಿ ಹೊಸ ಬಟ್ಟೆನ. ಸೊ ಏನೇನು SHOPPING ಮಾಡಿದ್ದೀನಿ, ನನಗೆ, ನನ್ನ ಮಕ್ಕಳಿಗೆ, ನನ್ನ ಹಸ್ಬೆಂಡ್ಗೆ ಏನು SHOPPING ಮಾಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನಿಸ್ತು. ಹಾಗಾಗಿ ಅದನ್ನು ಶೇರ್ ಮಾಡ್ತೀನಿ. ಮತ್ತು ಯಾಕೆ ಲೇಟ್ ಮಾಡೋದು, ಸೊ ಏನೇನು SHOPPING ಮಾಡಿದ್ದೀನಿ ಅದನ್ನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಿದ್ದೀರಾ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಎಸ್, ಬನ್ನಿ ಏನೇನು SHOPPING ಮಾಡಿದ್ದೀನಿ ಅಂತ ತೋರಿಸ್ತೀನಿ. ನೋಡಿ, ಇಷ್ಟನ್ನು SHOPPING ಮಾಡಿದ್ದೀನಿ. ಏನು ಇಷ್ಟೊಂದು SHOPPING ಮಾಡಿದ್ದೀನಿ ಅಂತ ಒಂದೊಂದನಾಗೆ ತೋರಿಸ್ತೀನಿ ಬನ್ನಿ. ಫಸ್ಟ್ ಬಂದು ಇದು ಬಂದು ಸ್ಯಾರಿ. ಸೊ ಇದು ರೀಸೆಂಟಾಗಿ SHOPPING ಮಾಡಿದ್ದಲ್ಲ, ಸೊ ಇದನ್ನ SHOPPING ಮಾಡಿ 3 ಮಂತ್ಸ್ ಮೇಲೇ ಆಯಿತು. ಬಟ್ ಇದನ್ನ ಹಾಕ್ಕೊಳಕ್ಕೆ ಒಂದು ಒಳ್ಳೆ ಟೈಮ್ ಸಿಗಲಿಲ್ಲ, ಹಾಗಾಗಿ ನ್ಯೂ ಇಯರ್ಗೆ ಹಾಕ್ಕೊಳೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ತೋರಿಸ್ತೀನಿ. ಇದು ಆನ್ಲೈನಲ್ಲೇ ತಗೊಂಡಿದ್ದು. ನೋಡಿ, ಇದು ಬಂದು ಸ್ಯಾರಿ. ಆಲ್ಮೋಸ್ಟ್ ನಾನು ಸ್ಯಾರೀಸ್ನೇ ಜಾಸ್ತಿ ತೊಗೊತಾ ಇರ್ತೀನಿ. ಯಾಕೆ ಅಂತಂದರೆ ಸ್ಕೂಲ್ಗೆ ಹೋಗೋದ್ರಿಂದ ಎವ್ರಿಡೇ ಸ್ಯಾರೀಸ್ ಹಾಕೊಂಡು ಹೋಗ್ಬೇಕಲ್ವ, ಹಾಗಾಗಿ ಸ್ಯಾರೀಸ್ನೇ ಜಾಸ್ತಿ ತೊಗೊತೀನಿ. ಡ್ರೆಸ್ಸಸ್ನ ಆದಷ್ಟು ಕಮ್ಮಿನೇ ತೊಗೊತೀನಿ. ಡ್ರೆಸ್ಸಸ್ ಅಷ್ಟೇ, ಒನ್ಸ್ ತೊಗೊಂಡ್ರೆ 4 ಡ್ರೆಸ್ಸಸ್ 5 ಡ್ರೆಸ್ಸಸ್ ತೊಗೊಂಡ್ಬಿಡ್ತೀನಿ ಅಷ್ಟೇ, ಮತ್ತೆ ತೊಗೊಳಲ್ಲ. ಸೊ ಸ್ಯಾರೀಸ್ ಆದರೆ ತೊಗೊತಾನೇ ಇರ್ತೀನಿ. ಹಾಗಾಗಿ ನೋಡಿ, ಇದು ಸ್ಯಾರಿ.
ತುಂಬಾ ಅಂದರೆ ತುಂಬ ಚೆನ್ನಾಗಿದೆ ಸ್ಯಾರಿ. ನೋಡಿ, ಇದು ಇಲ್ಲಿ ಜರಿ ಥರ, ಲೈಕ್ ಜರಿ ಎಲ್ಲ, ಸಾರಿ, ಇದು ಲೇಸ್ ಹಾಕಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ಸೊ ಈ ರೀತಿ ಇದೆ. ಬ್ಲೌಸ್ ಹೆಂಗೆ ಬಂದಿದೆ ಅಂತ ಹೇಳ್ಬಿಟ್ಟು ನಾನು ಫಸ್ಟ್ ತೋರಿಸ್ತೀನಿ. ಸ್ಯಾರಿ ಫುಲ್ ಇದೇ ಥರನೇ ಇದೆ, ಏನೂ ಚೇಂಜಸ್ ಇಲ್ಲ. So same as it is, same design ಮತ್ತು ಈ ಲೇಸ್ ಫುಲ್ ಸ್ಯಾರಿಗೆಲ್ಲನೂ ಕೂಡ ಕೊಟ್ಟಿದ್ದಾರೆ. ಸೊ ಬ್ಲೌಸ್ ಡಿಸೈನ್ ಹೆಂಗೆ ಬಂದಿದೆ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಬ್ಲೌಸ್ ಅಂತೂ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ಅಲ್ಲಿ ರಿವ್ಯೂಸ್ ನೋಡಿದಾಗ ಈ ಬ್ಲೌಸ್ ಸ್ಲೀವ್ ಡಿಸೈನ್ ನೋಡಿಬಿಟ್ಟೆ ನಾನು ಇದನ್ನು ತಗೊಂಡಿದ್ದು. ಎಸ್, ನೋಡಿ, ನಿಮಗೂ ತೋರಿಸ್ತೀನಿ. ಸೊ ಇದು ಬಂದು ಫ್ರಂಟ್ ನೆಕ್ಕು ಈ ರೀತಿ ಇದೆ. ಸೊ ಸ್ಲೀವ್ಸ್ ಬಂದು ಹಿಂಗಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಸೊ ಪರ್ಫೆಕ್ಟ್ ಸೈಜು ಕೂಡ ಅಷ್ಟೇ, ನನಗೆ ತುಂಬ ಪರ್ಫೆಕ್ಟಾಗಿ ಆಯಿತು. ನೋಡಿ, ಈ ರೀತಿ ಸ್ಲೀವ್ಸ್ ಬಂದಿದೆ. ಫ್ರಂಟ್ ನೆಕ್ಕಲ್ಲಿ ಇಲ್ಲಿ ವಿ ಶೇಪ್ ಬಂದಿದೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಸೊ ಹಾಕ್ಕೊಂಡಾಗ ನಾನು ತೋರಿಸ್ತೀನಿ ಎಷ್ಟು ಚೆನ್ನಾಗಿ ಕಾಣಿಸ್ತೀನಿ, ಸೊ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತಲೂ ತೋರಿಸ್ತೀನಿ. ಇದು ಆಲ್ ಸ್ಕಿನ್ ಟೈಪ್ ಅವ್ರಿಗೂ ಕೂಡ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಬ್ಲ್ಯಾಕ್ ಸ್ಕಿನ್ ಇರೋರ್ಗು ಮತ್ತು ವೈಟ್ ಸ್ಕಿನ್ ಅವ್ರಿಗೆ. ಮತ್ತು ಬ್ಯಾಕ್ ಬಂದು ಈ ರೀತಿ ಇದೆ. ಇದೇನು ಟ್ಯಾಗ್ ಇದೆ, ಸೊ ಇದು ನಾನು ಆಲ್ಟ್ರೇಟ್ ಮಾಡ್ಕೊಂಡಿರೋದು. ಈ ಟ್ಯಾಗ್ ಬಂದು ಇಲ್ಲಿ ಬಂದಿತ್ತು. ಸೊ ಇಲ್ಲಿ ನಾನು ಹುಕ್ನ ಹಾಕ್ಕೊಂಡಿದ್ದೀನಿ. ಸೊ ಇಲ್ಲಿ ಬರೀ ಟ್ಯಾಗ್ ಬಂದಿತ್ತಷ್ಟೇ. ಸೊ ಈ ಕಡೆ ಒಂದು ಟ್ಯಾಗು, ಈ ಕಡೆ ಒಂದು ಟ್ಯಾಗು, ಟ್ಯಾಗ್ನ ಟೈಅಪ್ ಮಾಡಿ ಬಿಡೋದಷ್ಟೇ. ಬಟ್ ನನಗದು ಇಷ್ಟ ಆಗಲಿಲ್ಲ. ಯಾಕೆ ಅಂತಂದರೆ ಸೊ ಆ ಟ್ಯಾಗ್ ಮಾತ್ರ ಇದ್ದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಸೊ ನಾವು ಹಳ್ಳಿಯಲ್ಲಿರೋದ್ರಿಂದ ಅದನ್ನೆಲ್ಲ ಹಾಕ್ಕೊಂಡ್ರೆ ನೋಡಿದವರೆಲ್ಲ ಬೈಕೊತಾರೆ. ಬಟ್ ನನಗೂ ಇಷ್ಟ ಆಗಲಿಲ್ಲ. ಹಾಗಾಗಿ ನಾನು ಏನು ಮಾಡಿದೆ ಅಂತಂದರೆ, ಸೊ ಅದನ್ನು ರಿಮೂವ್ ಮಾಡಾಕ್ಬಿಟ್ಟು ಟ್ಯಾಗ್ನ ಇಲ್ಲಿ ಕಟ್ಟಿದೆ. ಸೊ ಇಲ್ಲಿ ನಾನು ಹುಕ್ಕನ್ನು ಹಾಕ್ಕೊಂಡೆ. ಸೊ ಇಲ್ಲಿ ಹುಕ್ಸನ್ನು ಹಾಕ್ಕೊಂಡೆ ನಾನು. ಸೊ ನೀವು ಅಷ್ಟೇ ಇದನ್ನು ಪರ್ಚೇಸ್ ಮಾಡಿಕೊಂಡು ಈ ರೀತಿ ಹಾಕ್ಕೊಳ್ಬೋದು. ಬಟ್ ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗೆ. ಸೊ ನಾನು ರಿವ್ಯೂಸ್ ನೋಡುವಾಗ ಬ್ಲೌಸ್ನ ನೋಡಿದೆ, ಬಟ್ ಟ್ಯಾಗ್ ಇದೆ ಅಲ್ವಾ, ಏನು ಮಾಡೋದು ಅಂತ ಯೋಚನೆ ಮಾಡಿದೆ. ಸೊ ಆವಾಗ ನಾನು ಇದನ್ನು ಆರ್ಡರ್ ಮಾಡೋಕ್ಕೆ ಮುಂಚೆನೇ ನಾನು ಇದೇ ರೀತಿ ಪ್ಲ್ಯಾನ್ ಮಾಡೋಣ ಅಂತ ಡಿಸೈಡ್ ಮಾಡಿ ಇದನ್ನು ತಗೊಂಡೆ. ಎಸ್, ನಾನು ಇನ್ನೂ ಒಂದು ಸ್ಯಾರಿನೂ ಕೂಡ ಸ್ಟಿಚ್ ಮಾಡಿ ಇಟ್ಕೊಂಡಿದ್ದೀನಿ. If in case ನಾನು ಸ್ಕೂಲ್ಗೆ ಹೋಗಿಲ್ಲ ಅಂದರೆ ಈ ಸ್ಯಾರಿನ ಹಾಕ್ಕೊತೀನಿ. ಸ್ಕೂಲ್ಗೆ ಹೋದರೆ ಈ ಸ್ಯಾರಿನ ಹಾಕ್ಕೊಳಲ್ಲ. ಯಾಕೆ ಅಂತಂದರೆ ಇದು ತುಂಬ ತಿನ್ನಾಗಿರೋದ್ರಿಂದ ಸ್ಯಾರಿ ಸ್ಕೂಲ್ಗೆ ಹಾಕ್ಕೊಂಡು ಹೋಗೋದಕ್ಕೆ ಅಷ್ಟು ಚೆನ್ನಾಗಿರಲ್ಲ ಅಂತ ಅನಿಸ್ತು. ಹಾಗಾಗಿ ನಾನು ನೋಡಿ ಈ ಥರ ಇದೆ, ಫುಲ್ ತಿನ್ನಾಗಿದೆ, ಫುಲ್ ತೆಳುವಾಗಿದೆ, ಹಾಗಾಗಿ ನನಗೆ ಹಾಕ್ಕೊಳಲ್ಲ. ಸ್ಕೂಲ್ಗೆ ಹೋದರೆ ಇನ್ನೊಂದು ಸ್ಯಾರಿ ಹಾಕ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅದನ್ನು ಸ್ಟಿಚ್ ಮಾಡಿ ಇಟ್ಟಿದ್ದೀನಿ. ಹಾಗಾದರೆ ಇದನ್ನು ಯಾವಾಗ ಹಾಕ್ಕೊತೀನಿ ಅಂದರೆ ಯಾವಾಗಾದರೂ ಒಂದು ಫೆಸ್ಟಿವಲ್ಸ್ ಎಲ್ಲ ಬರ್ತಾ ಇರುತ್ತಲ್ವ, ಆವಾಗ ಹಾಕ್ಕೊತೀನಿ. ಇನ್ನೊಂದು ಸ್ಯಾರಿ ತೋರಿಸ್ತೀನಿ ಹಾಗೆ ಅದು ಯಾವುದು ಅಂತ. ಅದನ್ನು ಅಷ್ಟೇ ಸ್ಟಿಚ್ ಮಾಡಿ ತುಂಬ ದಿನಗಳೇ ಆಗಿತ್ತು. ಸೊ ಅದನ್ನು ಇವಾಗ ಹಾಕ್ಕೊಳ್ಳೋ ಅಂಥ ಸಿಚುವೇಶನ್ ಬಂತು. ಸೊ ಹಾಗಾಗಿ ಹಾಕ್ಕೊತೀನಿ. ಅದು ಸ್ಕೂಲ್ಗೆ ಹೋದರೆ ಮಾತ್ರ ಇದು ಹಾಕ್ಕೊತೀನಿ, ಇಲ್ಲ ಅಂದರೆ ಅದನ್ನೇ ಹಾಕ್ಕೊಳ್ಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಇದು ಬಂದು Pure cotton sari. So pure cotton sari. ಈ ಸ್ಯಾರಿ ಬಂದು ನನಗೆ ಸೊ ನಮ್ಮ ಹಸ್ಬೆಂಡ್ ಅತ್ತೆಯವರು ಅವ್ರ ಮನೆಗೆ ಹೋದಾಗ ಕುಂಕುಮಕ್ಕೆ ಅಂತ ಕೊಟ್ಟಿದ್ದು. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ಯಾರಿ. ತುಂಬ ಪ್ಯೂರ್ ಕಾಟನ್, ತುಂಬ ಸ್ಮೂತಾಗಿದೆ, ಸಾಫ್ಟಾಗಿದೆ ಅಂತಲೇ ಹೇಳ್ಬೋದು. ಎಸ್ ನೋಡಿ, ಇದ್ರದ್ದು ಬ್ಲೌಸ್ ಬಂದು ಇದು ಸೇಮ್ ರನ್ನಿಂಗ್ ಬ್ಲೌಸ್ ಬಂದಿತ್ತು. ಹಾಗಾಗಿ ರನ್ನಿಂಗ್ ಬ್ಲೌಸ್ನ ನಾನು ಯಾವ ರೀತಿ ಸ್ಟಿಚ್ ಮಾಡ್ಕೊಳೋದು ಅಂತ ಯೋಚನೆ ಮಾಡಿ ಈ ರೀತಿ ಸ್ಟಿಚ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಸ್ಲೀವ್ಸ್ ಬಂದು ಹೀಗೆ ಸ್ಟಿಚ್ ಮಾಡಿದ್ದೀನಿ. ನೋಡಿ, ಬಫ್ ಸ್ಲೀವ್ಸ್ನ ಸ್ಟಿಚ್ ಮಾಡಿದ್ದೀನಿ ಹೀಗೆ. ಸೊ ಬಫ್ ಸ್ಲೀವ್ಸ್ನ ಬಫನ್ನು ಇಟ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ಆಲ್ಮೋಸ್ಟ್ ಇದು ಟ್ರೆಂಡಿಂಗಲ್ಲಿದೆ ಅಲ್ವಾ ಸ್ಲೀವ್ಸು, ಹಾಗಾಗಿ ಈ ರೀತಿ ಸ್ಟಿಚ್ ಮಾಡಿದ್ದೀನಿ. ಬ್ಯಾಕ್ ನೆಕ್ ಫ್ರಂಟ್ ಬಂದು ಈ ರೀತಿನೇ ಇಟ್ಕೊಂಡಿದ್ದೀನಿ, ನಾರ್ಮಲಾಗಿ ಇಟ್ಕೊಂಡಿದ್ದೀನಿ. ಸೊ ಬ್ಯಾಕ್ ನೆಕ್ ಬಂದು ಹಿಂಗೆ ಇಟ್ಕೊಂಡಿದ್ದೀನಿ ಹಿಂಗೆ. ಇಲ್ಲೊಂದು ಟ್ಯಾಗ್ ಕಟ್ಟಿದ್ದೀನಿ. ಸೊ ಇಲ್ಲೊಂದು ಟ್ಯಾಗ್ ಕಟ್ಟಿದ್ದೀನಿ, 2 ಡೈಮಂಡ್ ಶೇಪಲ್ಲಿ ಕಟ್ ಮಾಡಿಬಿಟ್ಟು. ಸೊ ಇಲ್ಲೊಂದು ಟ್ಯಾಗು, ಇಲ್ಲೊಂದು ಟ್ಯಾಗನ್ನು ಕಟ್ಟಿದ್ದೀನಿ. ಸೊ ಇದನ್ನು ನಾನು ಯಾವುದೋ ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ನೋಡಿದೆ. ಸೊ ಈ ಥರ ಸಿಂಪಲ್ ಸ್ಯಾರೀಸ್ಗೆ ಮತ್ತು ಬನಾರಸ್ ಸಿಲ್ಕ್ ಇರುತ್ತಲ್ವ, ಅದಕ್ಕೆ ಈ ಥರ ಹಾಕ್ಕೊಂಡ್ರೂ ಚೆನ್ನಾಗಿರುತ್ತೆ. ಬಟ್ ಇದಕ್ಕೆ ಯಾವುದೇ ಥರದಂಥ ಲೇಸು ಸ್ಟೋನ್ಸು ಏನೂ ಹಾಕ್ಬಾರ್ದು. ಅದು ಹಾಕಿಲ್ಲ ಅಂದ್ರೇ ತುಂಬ ಚೆನ್ನಾಗಿರುತ್ತೆ. ನೋಡಿ ಇದೆ, ಇದು ಹಾಕ್ಕೊಂಡ್ಮೇಲೆ ನಾನು ಹಾಕ್ಕೊಂಡ್ರೆ ಇದನ್ನು ನ್ಯೂ ಇಯರ್ ದಿನ ನಾನು ತೋರಿಸ್ತೀನಿ. ಸೊ ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಫಿನಿಶಿಂಗ್ ಬಂದಿದೆ. ಸೊ ನಾನು ಸ್ಟಿಚ್ ಮಾಡ್ಕೊಂಡಿರುವಂಥ ಬ್ಲೌಸ್ಗಳಲ್ಲಿ ಇದೇ ನಂಗೆ ತುಂಬ ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಇದ್ದಿದ್ದು ಅಂತ ಹೇಳ್ಬೋದು. ಸೊ ನಾನು ಟ್ರಯಲ್ ಮಾಡಿದೆ ಒಂದು ಸಲ, ತುಂಬ ತುಂಬ ಚೆನ್ನಾಗಿದೆ. ಹಾಕ್ಕೊಂಡ್ಮೇಲೆ ನಾನು ನಿಮಗೆ ವಿಡಿಯೋನ ತೋರಿಸ್ತೀನಿ. ನೋಡಿ, ಇದು ಸ್ಯಾರಿ ಬಂದು ಇದು, ಇದಕ್ಕೆ ಕುಚ್ಚು ಕೂಡ ಬಂದಿದೆ. ಈ ಥರ ಸ್ಯಾರಿ ಫುಲ್ ಹಿಂಗೆ ಇದೆ. ಸೊ ಅದನ್ನು ಬಿಚ್ಚಿ ತೋರಿಸುವಂಥ ಅವಶ್ಯಕತೆ ಏನಿಲ್ಲ, ಸ್ಯಾರಿ ಫುಲ್ಲು ಹಿಂಗೆ ಇದೆ. ಇದನ್ನು ಒಂದ್ಸಲ ಐರನ್ ಮಾಡ್ಕೊಬೇಕು, ಯಾಕಂದರೆ ಕಾಟನ್ ಹಿಟ್ಟಿರೋ ಹತ್ರನೇ ಮಡ್ಚ್ಕೊಳುತ್ತೆ, ಅದು ಎಲ್ಲರಿಗೂ ಗೊತ್ತಿರೋ ವಿಷಯನೇ. ಹಾಗಾಗಿ ಒಂದು ಐರನ್ ಮಾಡಿಕೊಂಡು ಮತ್ತೆ ನಾನು ಇದನ್ನು ಹಾಕ್ಕೊತೀನಿ. ಎಸ್, ನನಗೆ ಆಯಿತು. ನಾನು ಯಾವುದೇ ಸ್ಯಾರೀಸ್ನ ಪರ್ಚೇಸ್ ಮಾಡೋಕ್ಕೆ ಹೋಗಲ್ಲ, ಯಾಕೆ ಅಂತಂದರೆ ನನಗೆ ಲಾಸ್ಟ್ ಇಯರ್ ಬಾಗಿನಕ್ಕೆ ಬಂದಿದ್ದಂಥ ಸ್ಯಾರೀಸು, ಮತ್ತು ನಮಗೆ ಒಂದು ಫಂಕ್ಷನ್ ಆಯಿತು ತಟ್ಟೆ ದೇವರ ಅಂತ, ಆವತ್ತು ಬಂದಿರೋಂಥ ಸ್ಯಾರೀಸು ಬೇಜಾನ್ ಸ್ಯಾರೀಸ್ ಇದೆ. ಹಾಗಾಗಿ ನಾನು ಸ್ಯಾರೀಸ್ನ ಪರ್ಚೇಸ್ ಮಾಡೋಕ್ಕೆ ಹೋಗಲ್ಲ. ಇದನ್ನು ಯಾಕೆ ಪರ್ಚೇಸ್ ಮಾಡಿದೆ ಅಂದರೆ ಇದು ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ಇದನ್ನು ನಾನು ಒಂದನ್ನು ಪರ್ಚೇಸ್ ಮಾಡಿಕೊಂಡೆ ಅಷ್ಟೇ. ನೆಕ್ಸ್ಟ್ ಬಂದು ಅನ್ವಿಕ್ ನಮ್ಮ ಹಸ್ಬೆಂಡ್ಗೆ ಶರ್ಟು. ಅವ್ರಿಗೆ ರೀಸೆಂಟಾಗಿ NB3 shopping ಮಾಲ್ಗೆ ಹೋಗಿದ್ನಲ್ವ, ಆವಾಗ 3 ಪ್ಯಾಂಟ್ಸ್ ತೊಗೊಂಡಿದ್ದೆ. ಹಾಗಾಗಿ ನಂಗೆ ಪ್ಯಾಂಟ್ ಬೇಡ ಅಂತಂದರು, ಹಾಗೆ ಶರ್ಟ್ ಮಾತ್ರ ಮಾಡಿದೆ. ಈ ಕಲರ್ ಅವ್ರ ಹತ್ರ ಇರಲಿಲ್ಲ, ಹಾಗಾಗಿ ಈ ಕಲರ್ ಶರ್ಟನ್ನು ತಗೊಂಡೆ. ನಾನು ಇದು ಅಂಗಡಿಯಲ್ಲೇ ತಗೊಂಡಿದ್ದು, ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದಲ್ಲ. ಸೊ ಇದು ಕಾಟನ್ ಶರ್ಟು, ಅವ್ರಿಗೆ ಕಾಟನ್ ತುಂಬ ಇಷ್ಟ ಆಗುತ್ತೆ. So cotton almost skin friendly ಆಗಿರುತ್ತೆ ಅಲ್ವಾ, ಹಾಗಾಗಿ ಕಾಟನ್ ಶರ್ಟ್ನ ತಗೊಂಡೆ. ಸೊ ಆಲ್ಮೋಸ್ಟ್ ಇನ್ನೇನು ಡಿಸೈನ್ ಇರಲ್ಲ ಅಲ್ವಾ, ನಾರ್ಮಲ್ ಶರ್ಟ್ ಹೆಂಗಿರುತ್ತೋ ಹಾಗೆ ಇದೆ. ಸೊ ನಾನೊಂದ್ಸಲ ಇದಕ್ಕೆ ಏನು ಮಾಡಬೇಕಂದ್ರೆ, ಇದು ಜಸ್ಟ್ ಸ್ಮಾಲಾಗಿ ಒಂದು 2-3 ಟೈಪ್ಸ್ ಮಾಡಿ ಹಾಕಿರ್ತಾರೆ ಅಷ್ಟೇ ದಾರ. ನಾನು ಇದನ್ನು ಟೈಟಾಗಿ ಒಂದು ಗುಂಡಿಗೆ ದಾರವನ್ನು ಹಾಕ್ತೀನಿ ಆ್ಯಂಡ್ ಆಲ್ಸೋ ಐರನನ್ನು ಮಾಡ್ತೀನಿ. ಐರನ್ ಮಾಡಿಬಿಟ್ಟು ಸೊ ಅವ್ರಿಗೆ ಹಾಕೊಳಕ್ಕೆ ಹೇಳ್ತೀನಿ.
ಇದು ನಮ್ಮ ಹಸ್ಬೆಂಡ್ ಶರ್ಟು. ನೆಕ್ಸ್ಟ್ ಬಂದು ನನ್ನ ಮಕ್ಕಳಿಗೆ SHOPPING. ಫಸ್ಟು ಋತ್ವಿಕ್ ತೋರಿಸ್ತೀನಿ. ಋತ್ವಿಕ್ ಏನು SHOPPING ಮಾಡೋಕ್ಕೆ ಹೋಗಲಿಲ್ಲ. ಲಾಸ್ಟ್ ಅವ್ನ ಬರ್ತಡೇ ಆದಾಗ ನಮ್ಮ ಅಣ್ಣ ಅವನಿಗೆ ಬಟ್ಟೆ ತಂದಿದ್ರು. ಹಾಗಾಗಿ ಅವ್ನಿಗೆ ಅದೇ ಇತ್ತಲ್ವ, ಅದೇ ಹಾಕೋಣ ಅಂತ. ಸೊ ಬಟ್ಟೆಗಳು ತುಂಬ ಇದೆ ಹುಡುಗರಿಗೆ, ಪದೇ ಪದೇ ಏನು ಇದ್ರೂ ಹೊಸ ಬಟ್ಟೆ ತಗೊಳೋ ಅವಶ್ಯಕತೆ ಇಲ್ಲ ಅಂತ ಹೇಳ್ಬಿಟ್ಟು ನಾನು ತಗೊಂಡ್ಲಿಲ್ಲ. ಇನ್ನು ಫೆಸ್ಟಿವಲ್ಸು ಫಂಕ್ಷನ್ಸ್ ಏನಾದರೂ ಬರ್ತಾ ಇರುತ್ತಲ್ಲ, ಆವಾಗ ತಗೊಳೋಣ ಅಂತ ಹೇಳ್ಬಿಟ್ಟು ಋತ್ವಿಕ್ಗೆ ನಮ್ಮಣ್ಣ ಬರ್ತಡೇಗೆ ತಂದು ಇಟ್ಟಿದ್ದ ಆ ಡ್ರೆಸ್ನೇ ನಾನು ಅವನಿಗೆ ಈ ಸಲ ನ್ಯೂ ಇಯರ್ಗೆ ಹಾಕ್ತೀನಿ. ಅವನು ಯಾವಾಗಲೂ ಕುರ್ತಾ ಸೆಟ್ಸ್ ಹಾಕೊಂಡು ಹಾಕೊಂಡು ಅವ್ನು ನಂಗೆ ಕುರ್ತಾ ಸೆಟ್ ಬೇಡ ಅಂತ ಹೇಳ್ದ. ಹಾಗಾಗಿ ನಮ್ಮಣ್ಣ ಶರ್ಟು ಪ್ಯಾಂಟನ್ನು ತಂದಿದ್ದ. ಸೊ ಅವ್ನಿಗೆ ಇಷ್ಟ ಆಗಿರೋವಂಥ ಡ್ರೆಸ್ಸೇ ಹಾಕಿದೆ. ಸೊ ಈ ಥರ ಕುರ್ತಾ ಸೆಟ್ಗಿಂತ ಈ ಥರ ಡ್ರೆಸ್ಸಸ್ಸಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾನೆ ಅವನು. ಅದಕ್ಕೆ ಇದು ಋತ್ವಿಕ್ದು. ಋತ್ವಿಕ್ ನಾನು SHOPPING ಮಾಡಿಲ್ಲ, ಸೊ ಇದೇ ಡ್ರೆಸ್ನೇ ಅವನಿಗೆ ಹಾಕಿದೆ. ಇದು ಶರ್ಟು, ಇದು ಬಂದು ಪ್ಯಾಂಟು. 28 ಸೈಜು ಋತ್ವಿಕ್ಗೆ. ಸೊ ಸೇಮ್ ಸೈಜನ್ನು ತಂದಿದ್ದಾರೆ. ಇದು ಋತ್ವಿಕ್ದು. ನೆಕ್ಸ್ಟ್ ಅನ್ವಿಕ್ದು. ಸೊ ಅನ್ವಿಕ್ ಏನು ಇರಲಿಲ್ಲ ಬಟ್ಟೆ, ಯಾಕೆ ಅಂತಂದರೆ ಅನ್ವಿಕ್ ಬರ್ಡೇಗೆ ನಾನು ಯಾರಿಗೂ ಹೇಳಿಲ್ಲ. ಸೊ ಹಾಗಾಗಿ ಅನ್ವಿಕ್ ಬರ್ಡೇಗೆ ಒಂದು ಜೊತೆ ತಗೊಂಡಿದ್ದೆ, ಅದನ್ನು ಮಾತ್ರ ಬರ್ತಡೇ ದಿನ ಹಾಕಿದ್ದೆ. ಹಾಗಾಗಿ ಅವನಿಗೆ ತಂದಿರಲಿಲ್ಲ. ಸೊ ಹಾಗಾಗಿ ನಾನೇ ಆನ್ಲೈನಲ್ಲಿ ಆರ್ಡರ್ ಮಾಡಿದೆ. ಹೆಂಗೂ ಋತ್ವಿಕ್ ಇದೆ, ಅನ್ವಿಕ್ ಇಲ್ಲ ಅಂದರೆ ಹೆಂಗೆ ಅಂತ ಒಂದು ಜೊತೆ ಆರ್ಡರ್ ಮಾಡು ಅಂತ ಅಂದರು ನಮ್ಮವರು. ಹಾಗಾಗಿ ಆನ್ಲೈನಲ್ಲಿ ನಾನು ಆರ್ಡರ್ ಮಾಡಿದೆ. ತುಂಬ ಚೆನ್ನಾಗಿ ಬಂದಿತ್ತು. ಸೊ ನಾನು ಇಷ್ಟು ಚೆನ್ನಾಗಿ ಬರುತ್ತೆ ಅಂತ ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ಇದು ಅನ್ವಿಕ್ದು. ಸ್ವಲ್ಪ ದೊಡ್ಡದೇ ಹಾಕಿದೆ, ಯಾಕೆ ಅಂತಂದರೆ ಮಕ್ಕಳಿಗೆ ಬಟ್ಟೆ ಸ್ವಲ್ಪ ದೊಡ್ಡದಲ್ಲೇ ತೊಗೊಳ್ಬೇಕು. ಚಿಕ್ಕದ್ರಲ್ಲಿ ತೊಗೊಂಡ್ರು 1 ಆರ್ 2 ಟೈಮ್ಸ್ ಹಾಕೋಷ್ಟರಲ್ಲೇ ಅದೆಲ್ಲ ಫುಲ್ಲು ಟೈಟ್ ಆಗಿಬಿಡುತ್ತೆ, ಚಿಕ್ಕದಾಗ್ಬಿಡುತ್ತೆ. ಹಾಗಾಗಿ ನಾನು ಸ್ವಲ್ಪ ದೊಡ್ಡದೇ ತಗೊಂಡೆ. ಇದು ಬಂದು ಶರ್ಟು. ಇದರಲ್ಲಿ ಸಪ್ರೇಟ್ ಬಂದಿಲ್ಲ, ಅದಕ್ಕೆ ಅಟ್ಯಾಚ್ ಬಂದಿದೆ ಟೀ ಶರ್ಟು ಮತ್ತು ಕೋಟು. ಸೊ ಇವನ್ ಸೈಜ್ ಬಂದು 24. ನಿಮಗೆ 2 ಇಯರ್ಸ್ ಕಂಪ್ಲೀಟ್ ಆಗಿ 3 ಇಯರ್ಸ್ ಬಿದ್ದಿದೆ ಅಷ್ಟೇ. ಸೈಜ್ 24. ಮತ್ತು ಇದಕ್ಕೂ ಅಷ್ಟೇ ನಾನು ಎಲ್ಲಾನು ಕೂಡ ಒಂದ್ಸಲಿ ಹಾಕಿದ್ದೀನಿ ನೋಡಿ. ಅಲ್ಲಿ ಜಸ್ಟ್ ಲೈಟಾಗಿ ಹಾಕಿ ಬಿಟ್ಟಿರ್ತಾರೆ ಅಷ್ಟೇ. ಸೊ ನಾನು ಮತ್ತೆ ಎಲ್ಲ ಗುಂಡಿಗಳಿಗೂ ಕೂಡ ಒಂದ್ಸಲಿ ದಾರ ಮಾಡಿದೆ. ಋತ್ವಿಕ್ ಶರ್ಟ್ಸ್ಗೆ ಅನ್ವಿಕ್ ಶರ್ಟ್ಸ್ ಮಾಡಿದೆ, ಬಟ್ ನಮ್ಮ ಹಸ್ಬೆಂಡ್ ಶರ್ಟ್ಗಿನ್ನೂ ಮಾಡಿಲ್ಲ. ಸೊ ಅದಕ್ಕೆ ಮಾಡಬೇಕು. ಶರ್ಟ್ ಬಂದು ಇದು, ಪ್ಯಾಂಟ್ ಬಂದು ಇದು. ಇದು ಪ್ಯಾಂಟು, ಇದು ಶರ್ಟು. ಸೊ ನೋಡಿದ್ರಲ್ವಾ, ನಾವಿಷ್ಟು ನ್ಯೂ ಇಯರ್ಗೆ ಅಂತ SHOPPING ಮಾಡಿರೋದು. ಸೊ ನಾಳೆ ನ್ಯೂ ಇಯರು ಹೆಂಗಿರುತ್ತೆ ಏನು ಅನ್ನೋದನ್ನು ನೆಕ್ಸ್ಟು ಹೆಂಗೆ ಯಾವ ರೀತಿ ಇರುತ್ತೆ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಅದನ್ನು ಕೂಡ ಆದಷ್ಟು ಬೇಗ ಶೇರ್ ಮಾಡ್ತೀನಿ. ಎಸ್ ಫ್ರೆಂಡ್ಸ್, ವಿಡಿಯೋ ಹೇಗಿತ್ತು, ಇಷ್ಟ ಆಯಿತಾ ಎಲ್ಲರಿಗೂ? ಸೊ ಇಷ್ಟ ಆಗಿದ್ರೆ ಪ್ಲೀಸ್ ನನಗೆ ಕಮೆಂಟ್ ಮಾಡಿ. ಸೊ ಸ್ಯಾರಿ ಯಾವ್ದು ಚೆನ್ನಾಗಿದೆ, 2 ಸ್ಯಾರೀಸು ಚೆನ್ನಾಗಿದೆ ಇಲ್ಲ ಯಾವುದು ಆನ್ಲೈನಲ್ಲಿ ತೊಗೊಂಡಿರೋ ಸ್ಯಾರಿ ಇಷ್ಟ ಆಯಿತಾ ಇಲ್ವಾ ಅನ್ನೋದು ಕೂಡ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿ. ಸೊ ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮಮ್ಮ ಮನೆಗೆ ಹೋಗಿ ತುಂಬ ದಿನಗಳಾಗಿತ್ತು, ಹೋಗಿ ಬರೋಣ ಅಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ನಮ್ಮ ಹಸ್ಬೆಂಡ್ ಇಲ್ಲ ಹೊರಗಡೆ ಹೋಗಿದ್ದಾರೆ, ಬಂದ ತಕ್ಷಣ ಹೋಗಬೇಕು ಅಂತಲೂ ಅಂದ್ಕೊಂಡಿದ್ದೀವಿ. ಇಷ್ಟು ಫ್ರೆಂಡ್ಸ್ ವಿಡಿಯೋ, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಮಸ್ಕಾರ.